ಆತ್ಮೀಯ ವೀಕ್ಷಕರೇ, ನಿಮ್ಮ ಮನೆಯಲ್ಲೇನಾದರೂ ಸಣ್ಣ ಪುಟ್ಟ ವಾಸ್ತು ದೋಷಗಳಿದೆಯಾ? ಅದಕ್ಕೆ ಅಂತ ನೀವು ಸಾವಿರಾರು ಗಟ್ಟಲೆ ಲಕ್ಷಾನುಗಟ್ಟಲೆ ಖರ್ಚು ಮಾಡಬೇಕು ಅಂತಿಲ್ಲ. ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಮನೆಯಲ್ಲಿರುವ ಸಂಪೂರ್ಣ ವಾಸ್ತು ದೋಷಗಳು ಕ್ಲಿಯರ್ ಆಗುತ್ತೆ. ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ ಮತ್ತು ಧನ ಆಕರ್ಷಣೆಯಾಗಿ ಒಳ್ಳೆಯ ಒಂದು ಅನುಕೂಲ ನಿಮ್ಮ ಒಂದು ಜೀವನದಲ್ಲಿ ಆಗುತ್ತೆ. ಇಷ್ಟೇ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರ ಏನಪ್ಪ ಅಂದರೆ, ಕಲ್ಲುಪ್ಪು ಮತ್ತು ಬೆಲ್ಲ ಎರಡನ್ನೂ ಕುಟ್ಟಿ ಪುಡಿ ಮಾಡಿ ಅದನ್ನು ಪ್ರತಿ ಮೂಲೆ ಮೂಲೆಗೂ ಹಾಕಿಡಿ ಗುರುವಾರದ ದಿನ ರಾತ್ರಿ ಒಂಬತ್ತು ಗಂಟೆಗೆ. ಅದೇ ರೀತಿಯಲ್ಲಿ ಮಾರನೇ ದಿನ ಶುಕ್ರವಾರ ದಿನ ರಾತ್ರಿ ಒಂಬತ್ತು ಗಂಟೆಗೆ ಅದನ್ನೆಲ್ಲ ತೆಗೆದು ಒಂದು ಕವರ್ನಲ್ಲಿ ಹಾಕಿ ತಗೊಂಡೋಗಿ ಮೂರು ಮೂಲೆ ಸೇರುವಂತಹ ಒಂದು ಜಾಗದಲ್ಲಿ ಹಾಕಿ ಅದರ ಮೇಲೆ ಒಂದು ಕರ್ಪೂರವನ್ನು ಹಚ್ಚಿಟ್ಬಿಟ್ಟು ತಿರುಗಿ ನೋಡದೆ ಮನೆಗೆ ಬನ್ನಿ. ಹಾಗೂ ಸಣ್ಣ ಸಣ್ಣದಾಗಿರ್ತಕ್ಕಂಥ ಒಂದು ಪಿರಮಿಡ್ ಮನೇಲಿ ಯಾವಾಗಲೂ ಇರಲಿ ನೋಡಿ, ಇದನ್ನು ಪಿರಮಿಡ್ ಅಂತ ಹೇಳಿ ಕರಿತೀವಿ. ಈ ಥರ ಪಿರಮಿಡ್ಡು ನೀವು ಇಟ್ಕೊಂಡು ಪೂಜೆ ಮಾಡಿದ್ದೆ ಆದರೆ ನಿಮಗೆ ಚೆನ್ನಾಗಿ ವಾಸ್ತು ದೋಷಗಳ ಪರಿಹಾರ ಆಗುತ್ತೆ, ಅನುಕೂಲ ಆಗುತ್ತೆ. ಇದಕ್ಕೆ ಅಂತ ನೀವು ಬಹಳ ಒಂದು ಹಣವನ್ನು ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ವಾಸ್ತು ದೋಷಕ್ಕೆ ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ ಇದೆ. ಯಾವ ಮೂಲೆಯಲ್ಲಿ ಯಾವ ದೋಷ ಇದೆ ಅಂತಕ್ಕಂಥದ್ದನ್ನು ಕಂಡುಹಿಡಿದು ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ನಾನು ಸೂಚನೆ ಮಾಡ್ತೀನಿ. ನಮಸ್ಕಾರ.